Congress ಸಾಗರೋತ್ತಕರ ಘಟಕದ ಅಧ್ಯಕ್ಷರಾದ ಸ್ಯಾಮ್ ಪಿತ್ರೋಡ ವಿರುದ್ಧ ಒಂದು ಬಾಂಬ್ ಸಿಡಿಸಿದ್ರ.
ಈ ಸ್ಯಾಮ್ ಪಿತ್ರೋಡ ಅಂತ ಒಬ್ಬ ಕುತಂತ್ರಿ ಯಲಹಂಕ ಬಳಿ ಇರ್ತಕ್ಕಂಥ ಈ ಸ್ವತ್ತನ್ನ ಅವರ ಸುಪರ್ದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು.
ನಾನು ಮನಮೋಹನ್ ಸಿಂಗ್ ಕಾಲದಲ್ಲೂ ರಾಜೀವ್ ಗಾಂಧಿ ಕಾಲದಲ್ಲೂ ಒಬ್ರಿಗೂ ಲಂಚನೂ ಕೊಟ್ಟಿಲ್ಲ, ಲಂಚನೂ ತಗೊಂಡಿಲ್ಲ ಅಂತ ಹೇಳಿ ಅವರು ತಮ್ಮ ಮೇಲಿರುವಂತಹ ಆರೋಪವನ್ನು ಅಲ್ಲಿಗಳಿತ ಅಲ್ಲಗಳಿತಾರೆ.
ನಾನು ಮಾಡಿರೋ ದಾಖಲೆಗಳು ಸಹಿತವಾದಂಥ ಆರೋಪಕ್ಕೂ ಅವ್ರು ಹೇಳಿರೋದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಫಾರಿನ್ ಫಂಡ್ ಕನೆಕ್ಷನ್ ಕೂಡ ಇರ್ಬೋದು ಅಂತ ಅಂದ್ರೆ ತುಂಬಾ ಆಳವಾಗಿ ಕಾಣ್ತಾ ಇದೆ. ಇದು ತುಂಬಾ ದಿನಗಳ ಸುದೀರ್ಘ ಟೈಮ್ ತಗೊಳುತ್ತೆ ಅಂತ ಅನ್ಸುತ್ತೆ.
ಈ ಯಾವ್ಯಾವ ದೇಶಗಳಿಂದ ಇದಕ್ಕೆ ಫಂಡ್ಗಳು ಹರಿದು ಬಂದಿದೆ ಅನ್ನೋ ಮಾಹಿತಿಯನ್ನು ಕೂಡ ನಾನು ಇಡಿಗೆ ಕೊಡೋನಿದ್ದೇನೆ.
ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ, ಧೈರ್ಯ ಎಲ್ಲಿಂದ ಬರುತ್ತೆ?
ಭಯ ಇಲ್ಲ ಅಂತ ಭಯ ಸಾಧ್ಯ ಇಲ್ಲ. ಆದರೆ ಅವರು ನನ್ನ ಎಷ್ಟು ಭಯ ಪಡಿಸ್ಬೇಕೋ ಅಷ್ಟು ಭಯ ಪಡಿಸಿದ್ದಾರೆ.
ಓಕೆ, ಒಂದ್ ಕಡೆ ಮುಡಾ ಪ್ರಕರಣ ಆದರೆ ಇನ್ನೊಂದು ಕಡೆ ನೀವು ಕಾಂಗ್ರೆಸ್ ಸಾಗರೋತ್ತಕರ ಘಟಕದ ಅಧ್ಯಕ್ಷರಾದಂಥ ಸ್ಯಾಮ್ ಪಿತ್ರೋಡ ವಿರುದ್ಧ ಒಂದು ಬಾಂಬ್ ಸಿಡಿಸಿದ್ದೀರಾ. ಅವರು ಯಲಹಂಕದಲ್ಲಿ ಅರಣ್ಯ ಭೂಮಿಯನ್ನು ವಶಪಡಿಸ್ಕೊಂಡಿದ್ದಾರೆ ಅಂತ ಅನ್ಕೊಂಡು ಅವ್ರು ಏನು ಹೇಳ್ತಾರೆ, ನೀವು ಆಲ್ರೆಡಿ ಅಕ್ಯೂಸ್ ಮಾಡಿದ್ದೀರಾ, ಅದಕ್ಕೆ ದಾಖಲೆಗಳು ಕೂಡ ಇವೆ. ನಾನು ನನ್ನ ಜೀವಿತಾವಧಿಯಲ್ಲಿ ಯಾರಿಗೂ ಕೂಡ ಲಂಚ ಕೊಟ್ಟಿಲ್ಲ, ಭೂ ಭಾರತದಲ್ಲಿ ಯಾವುದೇ ರೀತಿ ಭೂಮಿನ ಹೊಂದಿಲ್ಲ, ನಾನು ಮನಮೋಹನ್ ಸಿಂಗ್ ಕಾಲದಲ್ಲೂ ರಾಜೀವ್ ಗಾಂಧಿ ಕಾಲದಲ್ಲೂ ಒಬ್ರಿಗೂ ಲಂಚನೂ ಕೊಟ್ಟಿಲ್ಲ, ಲಂಚನೂ ತಗೊಂಡಿಲ್ಲ ಅಂತ ಹೇಳಿ ಅವರು ತಮ್ಮ ಮೇಲಿರುವಂಥ ಆರೋಪವನ್ನು ಅಲ್ಲಿಗಳಿತ ಅಲ್ಲಗಳಿತಾರೆ. ಇದಕ್ಕೆ ನೀವು ಯಾವ ರೀತಿ ರಿಪ್ಲೈ ಮಾಡ್ತೀರಾ?
ನಾನು ಮಾಡಿರೋ ದಾಖಲೆಗಳು ಸಹಿತವಾದಂಥ ಆರೋಪಕ್ಕೂ ಅವ್ರು ಹೇಳಿರೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರು ಈ ಜ ಈ ಜಾಗಕ್ಕೆ ಸಂಬಂಧಪಟ್ಟಾಗ ಮಾತಾಡಬೇಕಾಗಿತ್ತೇ ಹೊರತು ನಾನು ಯಾರಿಗೂ ಲಂಚ ಕೊಟ್ಟಿಲ್ಲ, ನನ್ನದು ಯಾವುದು ಸ್ವಂತ ಸೊತ್ತಿಲ್ಲ, ಅವ್ರದ್ದಲ್ಲ. ಆದರೆ ಅವರು ಅಧ್ಯಕ್ಷರಾಗಿರ್ತಕ್ಕಂಥ ಒಂದು ಆರ್ಗನೈಸೇಷನ್ ಹೆಸರಲ್ಲಿ ಒಂದು ಸ್ವತ್ತಿರ್ತಕ್ಕಂಥದ್ದು, ಕಾನೂನು ಬಾಹಿರವಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಹೇಳೋದಾದ ಆಯಿತು ಅಂತಂದರೆ, ಇವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮುಂಬೈ ಮಹಾನಗರದ ರಿಜಿಸ್ಟ್ರಾರ್ ಆಫ್ ಕೋಆಪ್ರೇಟಿವ್ ಸೊಸೈಟೀಸಲ್ಲಿ, ಅವಾಗ ಮುಂಬೈ ಅಂತ ಇವಾಗ ಬಾಂಬೆ ಅಂತ ಕರೀತಾ ತಿರ್ಗಾ ಮುಂಬೈ ಆಗಿದೆ. ಆ ಮುಂಬೈ ಮಹಾನಗರದ registrar of cooperative societies societies ಇದರಲ್ಲಿ ಒಂದು ರಿಜಿಸ್ಟ್ರೇಷನ್ ಸಂಸ್ಥೆಯನ್ನು ಮಾಡಿಸ್ಕೊಳ್ತಾರೆ. Foundation foundation for revitalisation of local health traditions ಅನ್ನೋ ಒಂದರಲ್ಲಿ ಅದನ್ನ F R H L T ಅಂತ ಹೇಳಿ, F R L H T ಅಂತ ಹೇಳಿ ಶಾರ್ಟಾಗಿ ಅದನ್ನು ಕರೀತಾರೆ. Foundation foundation for revitalisation of local health traditions ಅಂತಂದರೆ ನಮ್ಮಲ್ಲಿರ್ತಕ್ಕಂಥ, ಅಂದರೆ ನಮ್ಮ ಆಂತರಿಕವಾಗಿರ್ತಕ್ಕಂಥ ಭಾರತದ ಭಾರತ ಮೂಲದ್ದಾದಂಥ ಗಿಡಮೂಲಿಕ ಔಷಧಿ ಸಸ್ಯಗಳಿಗೆ ಸಂಬಂಧಪಟ್ಟಾಗೆ ಆ ಒಂದು ಸಂಸ್ಥೆಯನ್ನು ಅವರು ಪ್ರಾರಂಭ ಮಾಡೋಂಥ ಉದ್ದೇಶನೇ for the purpose of conservation and research of medicinal plants ಅಂತ ಹೇಳಿ ಅದನ್ನು ತೋರಿಸ್ಕೊ ತೋರಿಸ್ಕೊಡೋವಂಥದ್ದು. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಲ್ಲಿ ರಿ ಮುಂಬೈಯಲ್ಲಿ ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅರ್ಜಿಯನ್ನು ಸಲ್ಲಿಸಿ ನಮಗೆ ಈ ಒಂದು ಕನ್ಸರ್ವೇಷನ್ ಮತ್ತು ರಿಸರ್ವೇಷನ್ ಇದು ರಿಸರ್ಚ್ ಮಾಡಲಿಕ್ಕೆ ಅಂಥೇಳಿ ಗಿಡಮೂಲಿಕಾ ಸಸ್ಯಗಳು, ಔಷಧ ಗಿಡಮೂಲಿಕಾ ಸಸ್ಯಗಳನ್ನು ನಾವು ಸಂಶೋಧನೆ ಮಾಡಲಿಕ್ಕೆ ಮತ್ತು ಅದನ್ನು ಸಂರಕ್ಷಣೆ ಮಾಡಲಿಕ್ಕೆ ನಮಗೊಂದು ಜಾಗ ಬೇಕಾಗಿದೆ ಅಂತ ಹೇಳಿ ಕೇಳ್ತಾರೆ. ಇವರು ಸಂಸ್ಥೆಯವರು, ನಮ್ಮ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯವರು ಯಾವ ಭಾಗದಲ್ಲಿ ಇವ್ರ ಸಂಸ್ಥೆ ರಿಜಿಸ್ಟರ್ ಆಗಿದೆ ಅನ್ನೋದು ಮೊದಲು ನೋಡಬೇಕಾಗಿತ್ತು. ಅದು ಬಿಟ್ಟು ಮಹಾರಾಷ್ಟ್ರ ರಾಜ್ಯದ ಮುಂಬೈ ಮಹಾನಗರದಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸಂಸ್ಥೆಗೆ ಹಿಂದೆ ಮುಂದೆ ನೋಡಿದೆ, ಆಗ ಜೆ ಎಚ್ ಪಟೇಲರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಸಹಕಾರದಿಂದ ನಡೀತಾ ಇದ್ದಂಥ ಒಂದು ಸರ್ಕಾರ, ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಅವರು ಏಕಾಏಕಿ ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಂಗಳೂರು ಮಹಾನ ಕರ್ನಾಟಕ ರಾಜ್ಯದ ಬೆಂಗಳೂರು ಮಹಾನಗರದ ಯಲಹಂಕ ಬಳಿ ಇರ್ತಕ್ಕಂಥ ಜಾರಕಬಂಡೆ ಬಿ ಕಾವಲು ಪ್ರದೇಶದ ಬಿ ಸೆಕ್ಟರ್ನಲ್ಲಿ ಅವರಿಗೆ ಐದು ಹೆಕ್ಟೇರ್ನಷ್ಟು, ಅಂದರೆ ಹನ್ನೆರಡು ಎಕರೆ ಮೂವತ್ತೈದು ಗುಂಟೆ, ಅಂದರೆ ಆಲ್ಮೋಸ್ಟು ಇನ್ನು ಐದು ಗುಂಟೆ ಕಡಿಮೆ ಅದು ಅದು ಮೂರು ಎಕರೆಯಷ್ಟು ವಿಸ್ತೀರ್ಣದ ರಿಸರ್ವ್ ಫಾರೆಸ್ಟ್ ಏರಿಯಾನ ಅವರು ಮೀಸಲು ಅರಣ್ಯ ಪ್ರದೇಶವನ್ನು ಐದು ವರ್ಷಗಳ ಗುತ್ತಿಗೆಗೆ ಕೊಡ್ತಾರೆ. ಎರಡು ಸಾವಿರದ ಒಂದರಲ್ಲಿ ಇದರ ಗುತ್ತಿಗೆ ಮುಗಿಯುತ್ತೆ. ತಿರ್ಗಾ ಮತ್ತೆ ಅದನ್ನು ಎರಡು ಸಾವಿರದ ಒಂದರಲ್ಲಿ ಆಗ ಎಸ್ ಎಂ ಕೃಷ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಾರೆ. ಆಗ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತದಲ್ಲಿರುತ್ತೆ. ಮೀನಾಮೇಷ ಎಣಿಸದೆ ಅದೇ ಮುಂಬೈ ಮೂಲದ ಸಂಸ್ಥೆಗೆ ಕರ್ನಾಟಕ ರಾಜ್ಯದ ಬೆಂಗಳೂರು ಮಹಾನಗರದಲ್ಲಿ ಹತ್ತು ವರ್ಷಗಳ ಗುತ್ತಿಗೆಯನ್ನು ನವೀಕರಣೆ ಮಾಡಿ ಆದೇಶವನ್ನು ಮಾಡ್ತಾರೆ. ಇಷ್ಟರಲ್ಲಿ ಎರಡು ಸಾವಿರದ ಎಂಟರಲ್ಲಿ ಇದ್ರ ಬಗ್ಗೆ ವ್ಯಾಪಕವಾದಂಥ ಸಾರ್ವಜನಿಕವಾಗಿ ಮಾಧ್ಯಮ ಲೋಕದಲ್ಲಿ ಇದಾಗತ್ತೆ. ಮುಂಬೈ ಮೂಲದ ಸಂಸ್ಥೆಗೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತೇಳಿ ಧ್ವನಿಗಳೆದ್ದಾಗ ಎರಡು ಸಾವಿರದ ಎಂಟರಲ್ಲಿ ಅವರು ಬೆಂಗಳೂರು ಮಹಾನಗರದ ಬ್ಯಾಟರಾಯನಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದನ್ನು ಒಂದು ಟ್ರಸ್ಟಾಗಿ, ಈ foundation for revitalisation of local health traditions ಅಂತ ಏನಿದೆ ಅದನ್ನು ಒಂದು ಟ್ರಸ್ಟಾಗಿ ಅದನ್ನು ಪರಿವರ್ತನೆ ಮಾಡಿ ಒಂದು ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ. ಅದಾಗಲೇ ಅವರು ಮುಂಬೈ ಮೂಲದ ಸಂಸ್ಥೆಗೆ ಈ ಒಂದು ಸ್ವತ್ತು ಸರ್ಕಾರಿ ನೂರೈವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಈ ಸ್ವತ್ತು ಗುತ್ತಿಗೆ ರೂಪದಲ್ಲಿ ಅವರಿಗೆ ಮಂಜೂರಾಗಿ ಸುಮಾರು ತೊಂಬ ಹನ್ನೆರಡು ವರ್ಷ ಸಂಪೂರ್ಣವಾಗಿ ಕಳೆದೋಗಿತ್ತು. ಅದಾದ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಒಂದು ಸಂಸ್ಥೆಗೆ ಕೊಟ್ಟಿದ್ದಂಥ ಹತ್ತು ವರ್ಷಗಳ ಗುತ್ತಿಗೆ ಮುಗಿಯುತ್ತೆ. ಒಟ್ಟು ಹದಿನೈದು ವರ್ಷಗಳ ಗುತ್ತಿಗೆ ಅವಧಿ ಎರಡು ಸಾವಿರದ ಹನ್ನೊಂದಕ್ಕೆ ಅವ್ರಿಗೆ ಸಂಪೂರ್ಣವಾಗಿ ಮುಗಿದೋಗುತ್ತೆ. ಅದಾದ ನಂತರ ಯಾವುದೇ ಗುತ್ತಿಗೆ ನವೀಕರಣ ಆಗಲಿಲ್ಲ. ಅಲ್ಲಿಂದ ಇಲ್ಲಿ ತನಕ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತೈದು ಈಗ ಹದಿನಾಲ್ಕೂವರೆ ವರ್ಷಗಳಿಂದ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಆ ಒಂದು ನೂರೈವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಸರ್ಕಾರಿ ಮೌಲ್ಯದ, ನಾನ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಮಾರುಕಟ್ಟೆ ಮೌಲ್ಯದ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವ ಜಾಗ ಜಾಗದಲ್ಲಿ ಯಲಹಂಕ ಬಳಿ ಇರ್ತಕ್ಕಂಥ ಈ ಸ್ವತ್ತನ್ನು ಎಲ್ಲ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಅವರ ಸುಪರ್ದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಪ್ರಸ್ತುತ ಅವರ ಬಲಗೈ ಬಂಟ ಮತ್ತು ಈ ಒಂದು F R H L T ಏನಿದೆ ಆ ಅದರ ಫೌಂಡರ್ ಸೆಕ್ರೆಟರಿ ಆಗಿರ್ತಕ್ಕಂಥ ದರ್ಶನ್ ಶಂಕರ್ ಅವರು ಇನ್ನೂ ಎನ್ ಒಂದು ಹೆಜ್ಜೆ ಮುಂದೆ ಹೋಗಿ ಅಲ್ಲಿ ಒಂದು ಆಯುರ್ವೇದ ಆಸ್ಪತ್ರೆಯನ್ನು ಕೂಡ ಸರ್ಕಾರಿ ಸ್ವತ್ತಿನಲ್ಲಿ ಕಟ್ಟಿ ಅದನ್ನು ಅವರು ನಿರ್ಮಾಣ ಮಾಡಿ ಸಾವಿರಾರು ನೂ ಕೋಟ್ಯಾಂತರ ರೂಪಾಯಿ ಗಳಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಸ್ಯಾಮ್ ಪಿತ್ರೋಡ ಅಧ್ಯಕ್ಷತೆ ಅಧ್ಯಕ್ಷತೆಯ ಈ ಒಂದು ಸಂಸ್ಥೆ ಕಾನೂನು ಬಾಹಿರವಾಗಿ ಇಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ, ಅದಕ್ಕೆ ಮುಂಚಿಂದ ನಾನು ಮಾತಾಡೋದಿಲ್ಲ, ಹದಿನಾಲ್ಕು ವರ್ಷಗಳಿಂದ ಇಲ್ಲಿ ಬೆಳೆಯುವಂಥ ಬೆಳೀತಾ ಇರ್ತಕ್ಕಂಥ ಒಂದು ಗಿಡಮೂಲಿಕ ಔಷಧಿ ಸಸ್ಯಗಳ ಮಾರಾಟ ಮತ್ತು ಆ ಗಿಡಗಳ ಉತ್ಪನ್ನಗಳನ್ನು ದೊಡ್ಡ ದೊಡ್ಡ ಸಂಸ್ಥೆಗಳ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ಸು ಬಯೋಟಿಕ್ ಸೇರಿದಾಗೆ ನೂರ ಮೂವತ್ತಕ್ಕೂ ಹೆಚ್ಚು ಸಂಸ್ಥೆಗಳಿಗೆ ಮಾರಾಟ ಮಾಡೋದ್ರ ಮೂಲಕ ಪ್ರತಿ ವರ್ಷ ಐದರಿಂದ ಆರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನು ಕಾನೂನು ಬಾಹಿರವಾಗಿ ಗಳಿಸ್ಕೊಂಡು ಬರ್ತಾ ಇದ್ದಾರೆ.
ಇಂತಹ ಒಂದು ಸಂಬಂಧಪಟ್ಟಾಗೆ ಇದು ಹೇಳಿ ಕೇಳಿ ಸ್ಯಾಮ್ ಪಿತ್ರೋಡ ಅಂದರೆ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ. ಅವರು ರಾಜೀವ್ ಗಾಂಧಿ ಯಾತಕ್ಕೆ ಇವರಿಗೆ ಇಲ್ಲಿ ಬೆಂಗಳೂರಿನಲ್ಲಿ ಸಿಕ್ತು ಅಂತಂದರೆ, ಅವರು ರಾಜೀವ್ ಗಾಂಧಿ ಅವರಿಗೆ ಅವರು ಪ್ರಧಾನಮಂತ್ರಿಗಳಾಗಿದ್ದಂಥ ಅವಧಿಯಲ್ಲಿ ಟೆಲಿಕಾಂ ಡಿಪಾರ್ಟ್ಮೆಂಟ್ಗೆ, ದೂರಸಂಪರ್ಕ ಇಲಾಖೆಗೆ ಅಡ್ವೈಸರ್ ಆಗಿದ್ದಂಥವ್ರು. ಅದಾದ ನಂತರ ಮನಮೋಹನ್ ಸಿಂಗ್ ಅವ್ರಿಗೂ ಕೂಡ ಹತ್ತು ವರ್ಷಗಳ ಕಾಲ ಅವರು ಟೆಲಿಕಾಂ ಡಿಪಾರ್ಟ್ಮೆಂಟ್ಗೆ ಅಡ್ವೈಸರ್ ಆಗಿದ್ದಂಥವ್ರು. ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಅತ್ಯಂತ ಆಪ್ತರಾಗಿರ್ತಕ್ಕಂಥದ್ದು. ಅವರು ಕಾಂಗ್ರೆಸ್ ಪಕ್ಷದ ಸಾಗರೋತ್ತರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ, ಓವರ್ಸೀಸ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಹಲವಾರು ವಿವಾದಾತ್ಮಕ ಹೇಳಿಕೆಗಳನ್ನು ಪದೇ ಪದೇ ಕೊಟ್ಕೊಂಡು ಚಲಾವಣೆಯಲ್ಲಿರುವಂಥ ಕೆಲಸವನ್ನು ಅವ್ರು ಮಾಡ್ಕೊಂಬರ್ತಾ ಇದ್ದಾರೆ. ಈ ಟ್ರಸ್ಟ್ ಮೂಲಕ ಅವರು ಮಾಡಿರ್ತಕ್ಕಂಥ ಇನ್ನೊಂದು ಮಾಹಿತಿಯನ್ನು ಕೂಡ ನಾನು ಹೆಕ್ಕಿ ತೆಗಿ ತೆಗೆದು, ಯಾಕಂದರೆ ಸ್ವಲ್ಪ ಹುಷಾರಾಗ್ಬಿಡ್ತಾರೆ ಅವರು. ಈ ಯಾವ್ಯಾವ ದೇಶಗಳಿಂದ ಇದಕ್ಕೆ ಫಂಡ್ಗಳು ಹರಿದು ಬಂದಿದೆ ಅನ್ನೋ ಮಾಹಿತಿಯನ್ನು ಕೂಡ ನಾನು ಇಡಿಗೆ ಕೊಡೋನಿದ್ದೇನೆ. ತುಂಬ ಬೇಗ ಇದ್ರ ಬಗ್ಗೆ ಕೊಡೋನಿದ್ದೇನೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ಸ್ಯಾಮ್ ಪಿತ್ರೋಡ ಮತ್ತು ಈ ಸ್ಯಾಮ್ ಪಿತ್ರೋಡ ಅವರು ಈ ಒಂದು ಕಾರ್ಯಕ್ಕೆ, ಕಾನೂನು ಬಾಹಿರ ಕಾರ್ಯಕ್ಕೆ ಎಲ್ಲ ಬೆಂಗಾವಲಾಗಿ ನಿಂತ್ಕೊಂಡವರು ಈ ಕರ್ನಾಟಕ ರಾಜ್ಯ ಕಂಡಂಥ ಪರಮಭ್ರಷ್ಟ I A S ಅಧಿಕಾರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಜಾವೇದ್ ಅಖ್ತರ್ ಅಂತ ಹೇಳಿ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಅರಣ್ಯ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿ, ಅಂದರೆ ಅಡಿಷ್ನಲ್ ಚೀಫ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದಂಥವ್ರು. ಈಗ ನಿವೃತ್ತರಾಗಿ ಈಗ ಅವರು ಕರ್ನಾಟಕ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್ನಲ್ಲಿ ಮೆಂಬರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಅವ್ರ ಜೊತೆಗೆ ಇನ್ನು ನಾಲ್ಕು ಜನ ಚೀಫ್ ಕನ್ಸರ್ವೇಟರ್ ಆಫ್ ಫಾರೆಸ್ಟು ಮತ್ತು ಡೆಪ್ಯೂಟಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅವರು ಕೂಡ ಇವ್ರ ಜೊತೆಗೆ ಇನ್ವಾಲ್ವ್ ಆಗಿದ್ದಾರೆ. ಹಾಗಾಗಿ ಇವರೆಲ್ಲರ ವಿರುದ್ಧ ನಾನು ಜಾರಿ ನಿರ್ದೇಶನಾಲಯದಲ್ಲಿ ಲೋಕಾಯುಕ್ತದಲ್ಲಿ ಕೊಟ್ಟಿದ್ದೀನಿ. ಜಾರಿ ಸುಮ್ಮನೆ ಕೊಟ್ಟಿರ್ತಕ್ಕಂಥದ್ದು, ಯಾಕಂದರೆ ಲೋಕಾಯುಕ್ತ ಕೊಟ್ಟು ಏನು ಪ್ರಯೋಜನ ಇಲ್ಲ, ಸರ್ಕಾರ ಅವ್ರದ್ದಿರೋದ್ರಿಂದ ಅದು ಕೊಡಲೇಬೇಕಾಗಿರೋದು ನನ್ನ ಕರ್ತವ್ಯ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. ಜಾರಿ ನಿರ್ದೇಶನಾಲಯದಲ್ಲಿ ಕೊಟ್ಟಿದ್ದೀನಿ. ಹಾಗೆ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಆರನೇ ತ ಏಳನೇ ತಾರೀಕು ಎಲ್ಲ ದಾಖಲೆಗಳ ಜೊತೆಗೆ ಈಗಾಗಲೇ ನಮ್ಮ ವಕೀಲರೆಲ್ಲ ತಯಾರಿ ಮಾಡಿದ್ದಾರೆ. ಅದಕ್ಕೆ ಕರ್ನಾಟಕ ಸರ್ಕಾರಿ ಭೂ ಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯ ಅಂತಲೇ ಲ್ಯಾಂಡ್ ಗ್ರಾಬಿಂಗ್ ಪ್ರೊಹಿಬಿಷನ್ ಸ್ಪೆಷಲ್ ಕೋರ್ಟ್ನಲ್ಲಿ ಎಲ್ಲ ದಾಖಲೆಗಳ ಸಹಿತ ಸ್ಯಾಮ್ ಪಿತ್ರೋಡ, ದರ್ಶನ್ ಶಂಕರ್ ಸೇರಿದಾಗೆ ಎಲ್ಲ ಅಧಿಕಾರಿಗಳ ವಿರುದ್ಧ ನಾನು ದೂರನ್ನು, ಕ್ರಿಮಿನಲ್ ದೂರನ್ನು ದಾ ಲ್ಯಾಂಡ್ ಗ್ರಾಬಿಂಗ್ ಕೇಸು ಮತ್ತು ದೂರನ್ನು ದಾಖಲು ಮಾಡಿದ್ದೇನೆ. ಮಾಡಿ ಈ ಇದು ಇದರಲ್ಲಂತೂ ನೂರಕ್ಕೆ ನೂರು ನಾನು ಈಗ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಒಂದು ಸ್ವತ್ತು ಮತ್ತೆ ಸರ್ಕಾರಕ್ಕೆ ವಾಪಸ್ ಬರಬೇಕು. ಯಾವ ಹದಿನಾಲ್ಕು ವರ್ಷಗಳಿಂದ ಯಾವ ರಾಜ್ಯ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಸ್ವತ್ತನ್ನು ತಮ್ಮ ವಶಕ್ಕೆ ಪಡ್ಕೊಳ್ಳುವಂಥದ್ರಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ಇಲಾಖೆಗೆ ಸಂಬಂಧಪಟ್ಟಾಗೆ ಅವ್ರೇನು ತಲುಪಿಸ್ಬೇಕಾಯ್ತು ತಿಳಿಸದೆ ಏನು ಮಾಡಿದ್ದಾರೆ, ದೊಡ್ಡ ಮಟ್ಟದ ತಪ್ಪನ್ನು ಮಾಡಿದ್ದಾರೆ. ಅದನ್ನು ಸರಿ ಮಾಡೋದ್ರ ಜೊತೆಗೆ ಈ ಒಂದು ಸ್ವತ್ತು ಮತ್ತೆ ಪುನಃ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆ ವಶಕ್ಕೆ ಬರೋ ರೀತಿ ನಾನು ಮಾಡೇ ಮಾಡ್ತೀನಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಏಕ ಯಾಕೆ ಅಂತಂದರೆ, ಯಾಕೆ ನಾನು ಅಷ್ಟೊಂದು ಕಡ್ಡಿ ತುಂಡಾದಂಗೆ ಹೇಳ್ತಾ ಇದ್ದೀನಿ ಅಂತಂತಂದರೆ, ಈಗಾಗಲೇ ನನ್ನ ಈ ಒಂದು ಸರ್ಕಾರಿ ಭೂ ಕಬಳಿಕೆಗೆ ಸಂಬಂಧಪಟ್ಟ ಹೋರಾಟಗಳ ಮೂಲಕ ಕೃಷ್ಣ ಬೈರೇಗೌಡರು ಅವರ ಆಪ್ತರಾಗಿರ್ತಕ್ಕಂಥ ತಾಲೂಕು ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಹುಣಸುಮಾರನಹಳ್ಳಿ ಭಾಗದಲ್ಲಿ ಶ್ರೀನಿವಾಸ್ ಅಂತ, ಸುಜ ಸುಜಾತ ಶ್ರೀನಿವಾಸ್ ಅಂತ, ಅವರ ಪತಿ ಶ್ರೀನಿವಾಸು ಬಲಗೈ ಬಂಟರಾಗಿರುವಂಥ ಇವ್ರಿಗೆ ಕೃಷ್ಣ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರ ಮೂಗಿನ ನೇರಡಿಯಲ್ಲೇ ಇಪ್ಪತ್ತೆರಡು ಎಕರೆ ಮೂವತ್ತು ಗುಂಟೆ ಹುಣಸುಮಾರನಹಳ್ಳಿಲಿ ಏನು ಸರ್ಕಾರಿ ಭೂಮಿ ಬೇಲಿ ಹಾಕ್ಕೊಂಡಿದ್ರು, ಅದು ಸಂಪೂರ್ಣವಾಗಿ ಬಿ ಬಿ ಎಂ ಪಿ ಅಲ್ಲ, ಇದು ಸರ್ಕಾರದ ಜಿಲ್ಲಾಡಳಿತದ ವಶಕ್ಕೆ ತಗೊಳ್ಳೋಂಥದ್ರಲ್ಲಿ ಯಶಸ್ವಿ ಆಯಿತು ನನ್ನ ಹೋರಾಟದಿಂದ. ಹಾಗೆ ಎಮ್ ಎಸ್ ರಾಮಯ್ಯ ಕುಟುಂಬ ಹಾಕ್ಕೊಂಡಿದ್ದಂಥ ಇಪ್ಪತ್ತೇಳು ಎಕರೆಗಳು ಜಾಸ್ತಿ ವಿಸ್ತೀರ್ಣದ ಸ್ವತ್ತು ಅದು ಸರ್ಕಾರದ ವಶಕ್ಕೆ ಬರೋದಾಯಿತು. ಸಿ ಎಂ ಇಬ್ರಾಹಿಂ ಅವರು ವಶಪಡಿಸ್ಕೊಂಡು ಕಾನೂನು ಬಾಹಿರವಾಗಿ ವಶ ವಶದಲ್ಲಿಟ್ಕೊಂಡಿದ್ದಂಥ ಹತ್ತೊಂಬತ್ತು ಎಕರೆ ಎರಡು ಗುಂಟೆ ವಾಪಸ್ ಬಂತು. ಎಂ ಕೃಷ್ಣಪ್ಪ ಅವರು ವಸತಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಬೈಸಂದ್ರ ಕೆರೆಯಲ್ಲಿ ನಾಲ್ಕು ಎಕರೆ ಎರಡು ಗುಂಟೆ ಏನೋ ರೇ ಬ್ಲೂ ಜೆ ಅರಿಸ್ಟೋ ಅನ್ನೋ ಒಂದು ಬಡಾವಣೆ ಮಾಡುವಂಥ ಹೆಸರಿನಲ್ಲಿ ಇಟ್ಕೊಂಡಿದ್ರು, ಅದು ವಾಪಸ್ ಬಂದಿದೆ. ಕೆ ಜಿ ಎಫ್ ಬಾಬು ಅಂತ ಹೇಳಿ ವಿಧಾನ ಪರಿಷತ್ ವಿಧಾನಸಭೆಗೆ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿದರು, ಕಾಂಗ್ರೆಸ್ ಪಕ್ಷದ ಲೀಡರ್ ಆಗಿರ್ತಕ್ಕಂಥವ್ರು. ಯಲಹಂಕ ಬಳಿಯ ಶ್ರೀನಿವಾಸಪುರ ಗ್ರಾಮದಲ್ಲಿ ವಶಪಡಿಸ್ಕೊಂಡಿದ್ದಂಥ ಎರಡು ಎಕರೆ ವಾಪಸ್ ಬಂದಿದೆ. ಹಾಗೆ ಜಮೀರ್ ಅಹಮದ್ ಅವರ ಆಪ್ತರು ಸಿ ಸಿ ಬಿ ಕೇಂದ್ರ ಕಚೇರಿಗೆ ಕೂಗಳತೆ ದೂರದಲ್ಲೇ ಒಂದು ಮೂರು ಪ್ರಾಪರ್ಟಿ ಪಕ್ಕದಲ್ಲಿ, ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ನಿಂದ ಐದು ಪ್ರಾಪರ್ಟಿ ಪಕ್ಕದಲ್ಲಿ ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಚದರಡಿಗಳಷ್ಟು ವಿಸ್ತೀರ್ಣದ ಸಾವಿರದ ನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಸರ್ಕಾರಿ ಸ್ವತ್ತನ್ನೇ ಇದು ಮಾಡ್ಕೊಂಡಿದ್ದಾರೆ. ನನ್ನ ಹೋರಾಟದ ಫಲವಾಗಿ ಉಚ್ಚ ನ್ಯಾಯ ಉಚ್ಚ ನ್ಯಾಯಾಲಯ ಈಗಾಗಲೇ ಅದು ಸರ್ಕಾರಿ ಸ್ವತ್ತು ಬಿ ಬಿ ಎಂ ಪಿ ಸ್ವತ್ತು ವಶಕ್ಕೆ ತಗೋಬೇಕು ಅಂತ ಹೇಳಿದ್ದಾರೆ. ಹಾಗೆ ಶಿವರಾಮೇಗೌಡರು ಮತ್ತು ಇನ್ನಿತರು ನಲವತ್ತೊಂದು ಜನರು ಸೇರಿ ದೇವೇಗೌಡ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ ಬನಗಿರಿ ನಗರದಲ್ಲಿ ವಶಕ್ಕೆ ಪಡಿಸ್ಕೊಂಡಿದ್ದಂಥ ನಾಲ್ಕು ಎಕರೆ ಇಪ್ಪತ್ತೊಂದು ಗುಂಟೆ ವಾಪಸ್ ಬಂದಿದೆ. ಅದೇ ರೀತಿ ಇವತ್ತು ಡಿ ಕೆ ಶಿವಕುಮಾರ್ ಏನಿದ್ದಾರೆ, ಅವರ ಆಪ್ತ ಕಾರ್ಯದರ್ಶಿಯಾಗಿ ಎಲ್ಲ ರೀತಿಯ ಕಲೆಕ್ಷನ್ಗಳನ್ನು ಮಾಡ್ತಾ ಇರ್ತಕ್ಕಂಥ ಒಬ್ಬ ಪರಮಭ್ರಷ್ಟ ಕೆ ಎಸ್ ಅಧಿಕಾರಿ ರಾಜೇಂದ್ರ ಪ್ರಸಾದ್ ಯಾವ ಮಟ್ಟಕ್ಕಾತ ಅಧಿಕಾರ ನಡೆಸ್ತಾ ಇದ್ದಾನೆ ಅಂತಂದರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೇಡರಲ್ಲಿ ಇರ್ತಕ್ಕಂಥ ಉಮಾಶಂಕರ್ ಅವರು ಅಡಿಷನಲ್ ಚೀಫ್ ಸೆಕ್ರೆಟರಿ ಮತ್ತು ಬಿ ಬಿ ಎಂ ಪಿ ಆಡಳಿತಾಧಿಕಾರಿಗಳು, ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ತುಷಾರ್ ಗಿರಿನಾಥ್ ಅವರು ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋಂಥದ್ದು ಒಬ್ಬ ಕೆ ಎಸ್ ಅಧಿಕಾರಿ ಮುಂದೆ ಅಷ್ಟು ದೊಡ್ಡ ಮಟ್ಟಕ್ಕೆ ಆತ ದರ್ಪವನ್ನು ಮೆರೀತಾ ಇರ್ತಕ್ಕಂಥವ್ರು. ಆತ ವರ್ಷ ಕಾನೂನು ಬಾಹಿರವಾಗಿ ಖಾತೆ ಮಾಡಿಸ್ಕೊಂಡಿದ್ದಂಥ ಒಂದು ನಾಲ್ಕು ಎಕರೆ ಹತ್ತು ಗುಂಟೆ ಜಾಗ ದಯಾನಂದ ಸಾಗರ್ ಕಾಲೇಜಿಗೆ ಹೊಂದ್ಕೊಂಡಂಗಿರ್ತಕ್ಕಂಥ ಆ ಜಾಗವನ್ನು ವಾಪಸ್ ತೊಗೊಂಬರೋದ್ರಲ್ಲಿ ಈಗಾಗಲೇ ನಾನು ಯಶಸ್ವಿಯಾಗಿದ್ದೇನೆ. ಇನ್ನೊಬ್ಬರು ವಿಧಾನ ಪರಿಷತ್ ಸದಸ್ಯರು ಭಾಗಿಯಾಗಿದ್ದಂಥ ಒಂದು ಒಂದು ಎಕರೆ ಹದಿನೈದು ಗುಂಟೆ ಜಾಗವನ್ನು ವಾಪಸ್ ತರೋದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಸುಮಾರು ಹನ್ನೊಂದು ಸಾವಿರ ಕೋಟಿಗೂ ಹೆಚ್ಚು ಸರ್ ಮೌಲ್ಯದ ಸರ್ಕಾರ ಸ್ವತ್ತುಗಳನ್ನು ಈಗಾಗಲೇ ಯಶಸ್ವಿಯಾಗಿ ವಾಪಸ್ ತಂದಿದ್ದೇನೆ. ಅದೇ ರೀತಿ ಈ ಸ್ಯಾಮ್ ಪಿತ್ರೋಡ ಅಂತ ಒಬ್ಬ ಕುತಂತ್ರಿ, ರಾಹುಲ್ ಗಾಂಧಿಯ ಒಬ್ಬ ಅತ್ಯಂತ ಆಪ್ತ ಮತ್ತು ಆತನ ಪರಮಶಿಷ್ಯ ದರ್ಶನ್ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ಹದಿಮೂರು ಎಕರೆ ವಿಸ್ತೀರ್ಣದ ಇದು ಸುಮಾರು ನಾನ್ನೂರು ಕೋಟಿ ಮಾರುಕಟ್ಟೆ ಮೌಲ್ಯದ ಒಂದು ಸ್ವತ್ತು ಏನು ಇವತ್ತು ರಿಸರ್ವ್ ಫಾರೆಸ್ಟ್ ಏರಿಯಾ ಇವರು ಈ ಒಂದು foundation of foundation for revitalisation of local health tradition ಅನ್ನೋ ಸಂಸ್ಥೆ ಹೆಸರಾಗಿದೆ. ಅದನ್ನು ಕೂಡ ನಾನು ವಾಪಸ್ ತೊಗೊಂಬರೋದು ನೂರಕ್ಕೆ ನೂರು ಯಶಸ್ವಿ ಆಗ್ತೀನಿ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ನಿಮ್ಮ ಹತ್ರ ಮಾತಾಡ್ತಾ ಎರಡು ಕ್ವಶನ್ ಅರೈಸ್ ಆಯಿತು. ಒಂದೇನಂತಂದರೆ ಸ್ಯಾಮ್ ಪಿತ್ರೋಡ ಕೇಸ್ ನೋಡಿದಷ್ಟು ಈಸಿ ಅಂತ ಅನಿಸ್ತಾ ಇಲ್ಲ, ನೀವು ಫಾರಿನ್ ಫಂಡ್ ಕನೆಕ್ಷನ್ ಕೂಡ ಇರ್ಬೋದು ಅಂತ, ಅಂದರೆ ತುಂಬ ಆಳವಾಗಿ ಕಾಣ್ತಾ ಇದೆ ಇದು, ತುಂಬ ದಿನಗಳ ಸುದೀರ್ಘ ಟೈಮ್ ತಗೊಳುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಅದು another question out of curiosity ಕೇಳ್ತಾ ಇದ್ದೀನಿ, ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ, ಧೈರ್ಯ ಎಲ್ಲಿಂದ ಬರುತ್ತೆ ಈ ಥರ ದಾಖಲೆಗಳು?
ಇಲ್ಲ, ಧೈರ್ಯ ಅಂದರೆ ಹೋರಾಟ ಮಾಡೋಕ್ಕೆ ಸತ್ಯವನ್ನು ಹೊರಹಾಕುವಂಥದ್ರಲ್ಲಿ ಧೈರ್ಯ ಅಂದರೆ ಒಂದು ಎಲ್ಲಿ ಪ್ರಾಮಾಣಿಕತೆ ಇರುತ್ತೆ ಅಲ್ಲಿ ಧೈರ್ಯ ತನ್ನಂತಾನೇ ಇರುತ್ತೆ. ಎಲ್ಲಿ ಒಂದು ಮುಕ್ತವಾದಂಥ ಜನರ ಬೆಂಬಲ ಇಂಥ ಹೋರಾಟಗಳು ಸಿಗತ್ತೆ, ಅಲ್ಲಿ ಅಲ್ಲಿ ಬಂದೇ ಬರುತ್ತೆ. ಹಾಗಂತ ಭಯ ಬ ಭಯ ಇಲ್ವಾ ಅಂತ ಭಯ ಸಾಧ್ಯ ಇಲ್ಲ. ಆದರೆ ಅವರು ನನ್ನ ಎಷ್ಟು ಭಯ ಪಡಿಸ್ಬೇಕೋ ಅಷ್ಟು ಭಯ ಪಡಿಸಿದ್ದಾರೆ. ನನ್ನ ಮೇಲೆ ಹಲವಾರು ಬಾರಿ ಹತ್ಯೆ ಯತ್ನಗಳು ನಡೆದಿರೋಂಥದ್ದು, ಅದಕ್ಕೆ ಪೊಲೀಸೇ ಅಲ್ಲ, ಪ್ರಾಣ ಬೆದರಿಕೆ ಅಲ್ಲ, ಹತ್ಯೆ ಯತ್ನಗಳೇ ನಡೆದುಬಿಟ್ಟಿದೆ.
ಪ್ರಾಣ ಬೆದರಿಕೆಗಳ ಆ ಥರ ಎಲ್ಲ.
ಹಾಗಾಗಿ ಅದು ಇಲ್ಲಿ ತನಕ ಹದಿನೇಳು ತಂಡಗಳನ್ನು, ಸುಪಾರಿ ತೊಗೊಂಡಿದ್ದಂಥ ತಂಡಗಳನ್ನು, ಅದು ತುಂಬ ದೊಡ್ಡ ದೊಡ್ಡ advertisement mafia, garbage mafia, O F C mafia, builders mafia, ಅದಲ್ದಿರ ನಾನು ಯಾರ್ಯಾರ ವಿರುದ್ಧ ಆರೋಪ ಮಾಡಿದ್ದೀನಿ ಅಂತ ಪುಣ್ಯಾತ್ಮ ಯಾರ್ಯಾರು ಘಟಾನುಘಟಿ ಇವತ್ತು ಒಳ್ಳೊಳ್ಳೆ ಸ್ಥಾನದಲ್ಲಿ ಕೂತಿರೋಂಥ ನಾಯಕರು ಕೊಟ್ಟಿರ್ತಕ್ಕಂಥ ಸುಪಾರಿಗಳು, ಅದೆಲ್ಲ ಪೊಲೀಸ್ ಇಲಾಖೆ ವಿಶೇಷವಾಗಿ ಅಲೋಕ್ ಕುಮಾರ್ ಅವರು, ಸೋನಿಯಾ ನಾರಂಗ್ ಅವರು, ಲೋಕೇಶ್ ಅಂತ I P S officer, S K Umesh ಅಂತ ದಿಟ್ಟಾಧಿಕಾರಿ, ಅವರೆಲ್ಲ ಪರಿಶ್ರಮದಿಂದ ಈಗಾಗಲೇ ಹದಿನೇಳು ತಂಡಗಳು ಪೊಲೀಸ್ನವರು ಸಿಕ್ಕಾಕೊಂಡಿದೆ. ಇನ್ನು ಎರಡು ತಂಡಗಳು ಸಿಕ್ಕಿಲ್ಲ, ಅದನ್ನ ಎನ್ ಐ ಎ ಅದನ್ನು ಹ್ಯಾಂಡಲ್ ಮಾಡ್ತಾಯಿದೆ. ಹಾಗಾಗಿ ಅದರಿಂದ ಎಲ್ಲ ನಾನು ವಿಚಲಿತ ಆಗಲ್ಲ. ಅಂಥದ್ದು ಈ ಹೋರಾಟಗಳಿದ್ದಾಗ ಸಹಜವಾಗಿ ಅಂಥದ್ದೆಲ್ಲ ಅಪಾಯಗಳಿರುತ್ತೆ. ಆದರೆ ಈಗ ಅವರು ನಮ್ಮನ್ನೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಈ ಮನುಷ್ಯ ಬಗ್ಗೋದಿಲ್ಲ ಅಂತ ಗೊತ್ತಾಗಿರೋದ್ರಿಂದ ಅವರು ಇಂಥ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಆದರೆ ಅದಕ್ಕೆ ತಲೆ ಕೆಡಿಸ್ಕೊಂಡ್ರೆ ನಮ್ಮ ಹೋರಾಟದಲ್ಲಿ ನಾವು ಯಾವುದೇ ಕಾರಣಕ್ಕೂ ಪ್ರಗತಿಯನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಆಗಿದ್ದಾಗತ್ತೆ, ಹಣೆ ಬರ ಅಂತ ನಮ್ಮ ಹೋರಾಟನ ಮುಂದುವರಿಸಬೇಕು. ನಮ್ಮ ಉದ್ದೇಶ ಏನು ಅಂತಂದರೆ ಸರ್ಕಾರಿ ಭೂ ಕಬಳಿಕೆದಾರರಿಗೆ ಮತ್ತು ಸರ್ಕಾರಿ ಅನುದಾನಗಳನ್ನು ಮತ್ತು ಕೊಳ್ಳೆ ಹೊಡೆಯುವಂಥ ಭ್ರಷ್ಟರಿಗೆ ಸರಿಯಾದ ರೀತಿ ಪಾಠ ಕಲಿಸುವಂಥ ಎರಡು ಕೆಲಸಗಳನ್ನು ನಾನು ನನ್ನ ಜೀವನದ ಪರಮ ಧ್ಯೇಯ ಅಂತ ನಾನು ಭಾವಿಸಿ ನಾನು ಮಾಡ್ತಾಯಿದ್ದೇನೆ. ಅದಕ್ಕೆ ನನಗೆ ನಮ್ಮ ಪಕ್ಷದ ರಾಷ್ಟ್ರೀಯ ಮುಖಂಡರುಗಳ ಬೆಂಬಲ ತುಂಬ ಇದೆ. ಅದಲ್ಲದೆ ನನ್ನನ್ನು ಇಷ್ಟಪಡುವಂಥ ಸಾವಿರಾರು ಜನರು, ಯುವಕರ ಪಡೆ ನನ್ನ ಜೊತೆಗೆ ಸದಾಕಾಲ ಇರ್ತದೆ. ಹಾಗಾಗಿ ಅದರಲ್ಲಿ ನನಗೆ ಯಾವುದೇ ಆತಂಕದ ಆತಂಕ ಅನ್ನೋದು ಅಥವಾ ಭಯದ ಭಾವನೆ ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ. ನಮ್ಮ ಮನೆಯಲ್ಲೂ ಕೂಡ ನನ್ನ ಈ ಹೋರಾಟಗಳಿಗೆ ಮುಕ್ತವಾದಂಥ ಒಂದು ಪ್ರೋತ್ಸಾಹ ಕೊಡೋದ್ರಿಂದ ನಾನು ಯಾವುದೇ ರೀತಿ ವಿಚಲಿತನಾಗುವಂಥ ವ್ಯಕ್ತಿ ಅಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ನೀವು ಯಾವ್ಯಾವುದೇ ದಾಖಲೆಗಳು ಕೊಟ್ಕೊಂಡು ಕಾನೂನು ಹೋರಾಟವನ್ನು, ನ್ಯಾಯವನ್ನು ಸಲ್ಲಿಸೋಕೆ ಹೊರಟಿದ್ರೆ ಆ ಎಲ್ಲ ಹೋರಾಟಕ್ಕೆ ನಾವು ಕೂಡ ಆಲ್ the best ಹೇಳ್ತಿದ್ವಿ. Thank you so much ನಮ್ಮ ಜೊತೆಗೆ ಮಾತನಾಡೋದಕ್ಕೆ.
ನಮಸ್ಕಾರ.